ಏಯ್ ಪಾರು, ಏನ್ ಎರಡು ದಿನದಿಂದ ಬ- ಬಂದೇ ಇಲ್ಲ ಯಾಕೆ?
ಅಯ್ಯೋ, ಸ್ವಲ್ಪ ಮನೇಲಿ ಕೆಲಸ ಇತ್ತಕ್ಕ, ಅದಕ್ಕೆ ಬರೋಕ್ಕಾಗಿಲ್ಲ.
ಹುಷಾರಿಲ್ವಾ ಏನೋ? ಏನ್ ಕೆಲ್ಸ ಇತ್ತು? ಕುತ್ಕೋ.
ಹ್ಮ್. ಏನು ಹೇಳಿ ಅಕ್ಕ?
ಆ ಏನಾಯ್ತು, ಯಾಕೆ ಬರ್ಲಿಲ್ಲ? ಹುಷಾರಿರ್ಲಿಲ್ವಾ? ಫೋನ್ ಮಾಡಿದ್ರೆ ರಿಸೀವ್ ಮಾಡ್ಲಿಲ್ಲ.
ಏನು, ಅಯ್ಯೋ, ಮನೆಯಲ್ಲಿ ಮೋಲ್ಡಿಂಗ್ ಕಿತ್ಕೊಂಡು ಬಿದ್ದೋಯ್ತಕ್ಕ ಅಡುಗೆ ಮಾಡೋ ಜಾಗದಲ್ಲೇನೆ.
ಅಯ್ಯೋ ಅಯ್ಯೋ ಅಯ್ಯೋ, ಹೌದಾ? ಯಾವಾಗ?
ಆಯ್ತಕ್ಕ, ಮೊನ್ನೆ ಆಯಿತು.
ಹೌದಾ? ಮತ್ತೆ ಹೇಳೇ ಇಲ್ಲ, ಹೇಳ್ಬೇಕು ತಾನೆ ಫೋನ್ ಮಾಡಿ.
ಇದೆಲ್ಲ ಇದೆಲ್ಲ ಹೇಳೋಕ್ಕಾಗುತ್ತಾ ಅಕ್ಕ? ನಮ್ಮ ಕಷ್ಟ ನಮಗೆ, ನಂದು ಮನೆ ಕೆಲಸ, ಪಾತ್ರೆ ತೊಳೆಯೋದು ಅದೇ ಸರಿಗಿರುತ್ತೆ. ಮೇಲಿಂದ ಬೇರೆ ಕರೆಕ್ಟಾಗಿ ಅಡುಗೆ ಮಾಡೋ ಜಾಗದಲ್ಲಿ ಅಷ್ಟಾಗಲೂ ಕಿತ್ಕೊಂಡು ಕೆಳಗಡೆ ಬಿದ್ದೋಯ್ತು ಅಡುಗೆ ಮಾಡೋವಾಗ.
ಅಯ್ಯೋ ಅಯ್ಯೋ, ಏ ಅಲ್ಲ, ಯ- ಯ- ಯಾರಿದ್ರು? ಏನಾದ್ರು ಪೆಟ್ಟಾಯ್ತಾ?
ನಮ್ಮ ಅತ್ತೆ ಸದ್ಯಕ್ಕೆ ಅಲ್ಲೇ ಇದ್ದರು, ಅವ್ರಿಗೇನೂ ಆಗಿಲ್ಲ, ಅವ್ರಿಗೇನೂ ಆಗಿಲ್ಲ.
ಅಯ್ಯೋ ಅಯ್ಯೋ, ಏನು ಆಗಿಲ್ವಾ?
ನಾ ನಾನು ಆಚೆ ಆಚೆ ಇದ್ದೆ, ಅವ್ರು ಅಲ್ಲೇ ಇದ್ದರು.
ಹ್ಞೂ ಹ್ಞೂ.
ಏನು ಪುಣ್ಯ ನಂದು ಇವತ್ತು.
ಅಯ್ಯೋ ನಿಜವಾಗ್ಲೂ.
ಅಷ್ಟಾಗ್ಲೂ ಬಿದ್ದೋಯ್ತು ಎಲ್ಲ. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಅಲ್ಲೇ ಹಂಗೆ ಅಲ್ಲಿ ಅಡುಗೆ ಮಾಡುವಾಗ ಮೇಲೆ ಮಣ್ಣು ಉದುರುತ್ತಕ್ಕ, ಹೆಂಗೆ ಮಾಡೋದು?
ಹಾ ಹಾ ಹಾ, ಹೌದು.
ನಮ್ಮ ಅತ್ತೆ ನಮ್ಮ ಅತ್ತೆಗೂ ವಯಸ್ಸಾಯ್ತಲ್ವಾ ಪಾಪ.
ಅಲ್ಲ, ಹೇಳ್ಬೇಕು ತಾನೇ. ನಾನೇನು ಅನ್ಕೋಬೇಕು? ನಾನು ಸ್ವಲ್ಪ ಮೇಕಪ್ ಬ್ಯುಸಿ ಇದ್ದೆ, ನಂಗೆ ಗೊತ್ತಾಗ್ಲಿಲ್ಲ ಏನಿಲ್ಲ.
ಹ್ಞೂ, ಮತ್ತೆ ನೀವು ಫಸ್ಟೇ ಹೇಳಿದ್ರೆ
ಅಲ್ಲ, ಬರ್ಲೇಬೇಕು ತಾನೆ, ಇಲ್ಲೇ ಇದ್ದಿದ್ರೆ ನಡೀತಿತ್ತು ನಮ್ಮ ಮನೆಯಲ್ಲೇನೆ.
ಇಲ್ಲ, ಫಸ್ಟೇ ನೀವು ಹೇಳಿದ್ರಲ್ಲಕ್ಕ ನನಗೆ ಮೇಕಪ್ ಇದೆ, ಅಲ್ಲೆಲ್ಲ ಹೋಗ್ಬೇಕು ಅಂತ.
ಹಾ.
ಬ್ಯುಸಿ ಇರ್ತೀರ, ಯಾಕೆ ನಿಮಗೂ ತೊಂದರೆ ಕೊಡೋದು ಅಂದ್ಬಿಟ್ಟು ನಾನೇ ಸ್ವಲ್ಪ ಮ್ಯಾನೇಜ್ ಮಾಡಿದೆ.
ಅಯ್ಯೋ ಏನ್ ಪಾರು, ನೀನು ಫುಲ್ಲು ಬೇಜಾರಾಗ್ತದೆ. ನಾನು ಟೂ ಡೇಸ್ ಇಲ್ಲ, ನೀನ್ ಬಂದೇ ಇಲ್ಲ, ಯಾಕೆ ಬಂದೇ ಇಲ್ಲ ಅಂತ ನಾನು ಕೋಪ ಮಾಡ್ಕೊಂಡ್ಬಿಟ್ಟಿದ್ದೆ ತುಂಬಾ, ಯಾಕೆ ಬಂದಿಲ್ಲ ಇವಳು ಅಂತ.
ಅಡುಗೆ ಮಾಡೋಕ್ಕೂ ಆಗಿರ್ಲಿಲ್ಲ ಅಕ್ಕ, ಮಗು ಬೇರೆ ಇದೆಯಲ್ಲ, ಏನು ಮಾಡೋಣ. ನಮ್ಮ ಅತ್ತೆ ಬಿಟ್ಟರೆ ಆಮೇಲೆ ಅವ್ರಿಗೂ ಸರಿಗೆ ಕಣ್ಣು ಮಂಕು, ಆಮೇಲೆ ಅಡುಗೆ ಮಾಡೋವಾಗ ಮಣ್ಣು ಏನಾದರೂ ಬಿದ್ದರೂ ಗೊತ್ತಾಗಲ್ಲ ಅಂದ್ಬಿಟ್ಟು ನಾನೇ ಮುಂದೆ ನಿಂತ್ಕೊಂಡೆಲ್ಲ ಮಾಡಿದೆ.
ಅಯ್ಯೋ ರಾಮ.
ಓನರ್ಗೆ ಹೇಳಿದ್ರು, ಅವ್ರು ಕಿವಿಗೆ ಹಾಕೊಂಡಿಲ್ಲಕ್ಕ. ಆಮೇಲೆ ಪಕ್ಕದಲ್ಲಿ ಯಾರೋ ಮನೆ ಕಟ್ಟೋರಿಗೆ ಹಣ ಸ್ವಲ್ಪ ಮಾಡಿಕೊಡಿ ಹಂಗೆ ಹಿಂಗೆ ಅಂದ್ರೆ ಅವ್ರು ಎಷ್ಟು ದುಡ್ಡು ಕೇಳಿದ್ರಕ್ಕ.
ಹಾ.
ನನ್ಗದು ಒಂದ್ಸಕ್ಕೂ ಇವಾಗ ತುಂಬ ಕಷ್ಟ ಆಗೋಯ್ತು. ಆಮೇಲೆ ಇಲ್ಲ ಅಣ್ಣ, ನಾನು ಮನೆ ಕೆಲ್ಸಕ್ಕೆ ಹೋಗ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ದಕ್ಕೆ ಒಂದು ಸ್ವಲ್ಪ ಕಮ್ಮಿ ರೇಟಿಗೆ ಅವರೇ ಮಾಡಿಕೊಟ್ರು.
ಹ್ಞೂ ನೀ ಅಲ್ಲ,
ಎಲ್ಲ ಮಾಡಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಬಿಟ್ಟು ಬಂದಕ್ಕ.
ಹೌದಾ?
ಯಾವಾಗ ಈ ಹಣೆ ಬರ ತಪ್ಪುತ್ತೋ ನನ್ನ ಹಣೆ ಬರದಲ್ಲಿ ಗೊತ್ತಿಲ್ಲ ಅಕ್ಕ.
ಆ,
ನನಗೆ ಬೇಜಾರಾಗ್ಬಿಟ್ಟಿದೆ ಹೋಗಿ, ಯಾವ್ದನ್ನ ನೋಡೋದು ಯಾವ್ದನ್ನ ಬಿಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಎಲ್ಲ ಸರಿ ಹೋಗುತ್ತೆ ಬಿಡು ಪಾರು, ಏನ್ ಟೆನ್ಷನ್ ತಗೋಬೇಡ.